ಹಾಯ್ ಹಲೋ ನಮಸ್ತೆ, ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇನ್ನೇನು ಫಿನಾಲೆ ತುಂಬಾ ಸಮೀಪದಲ್ಲಿದೆ. ಹಾಗೆ ನಿನ್ನೆಯಿಂದ ವೋಟಿಂಗ್ ಲೈನ್ ಓಪನ್ ಆಗಿದೆ ಹನ್ನೊಂದು ಗಂಟೆಯಿಂದ. ಹಾಗೆ ಫಿನಾಲೆ ಮೊದಲ ದಿನದ ವೋಟಿಂಗ್ ರಿಸಲ್ಟ್ ಹೇಳೋಕ್ಕಿಂತ ಮುಂಚೆ ನಿನ್ನೆ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ನಲ್ಲಿ ಟಾಪ್ ಆಟಗಾರರಲ್ಲಿ ಯಾರು ನಿಮ್ಮ ಫೇವ್ರೇಟ್ ಅಂತ ಪೋಲ್ ಹಾಕಿದ್ರು. ಅದರಲ್ಲಿ hanumantha ಅವರಿಗೆ ಮೂವತ್ತೆರಡು ಸಾವಿರದ ಇನ್ನೂರ ಐವತ್ತು ಓಟ್ ಬಂದಿದೆ.
ಹಾಗೆ trivikram.
ಹಾಗೆ ಅವರಿಗೆ ಇಪ್ಪತ್ತಾರು ಸಾವಿರದ ಮುನ್ನೂರ ಅರವತ್ತು ಓಟ್ ಬಂದಿದೆ. ಹಾಗೆ mokshitha pai ಅವರಿಗೆ ಇಪ್ಪತ್ತೈದು ಸಾವಿರದ ಆರುನೂರ ಹನ್ನೊಂದು ಓಟ್ ಬಂದಿದೆ. ಇನ್ನು bhavyagowda ಅವರಿಗೆ ಒಂಬತ್ತು ಸಾವಿರದ ನಾನ್ನೂರ ಓಟ್ ಬಂದಿದೆ. ಇನ್ನು ugram manju ಅವರಿಗೆ ಎಂಟು ಸಾವಿರ ಓಟ್ ಬಂದಿದೆ. ಹಾಗೆ ರಜತ್ ಬುಜ್ಜಿ ಅವರಿಗೆ ಐದು ಸಾವಿರದ ಏಳ್ನೂರ ಹನ್ನೆರಡು ಓಟ್ ಬಂದಿದೆ. ಹಾಗೆ ನಿಮ್ಮ ಪ್ರಕಾರ ಟಾಪ್ ಆಟಗಾರರು ಯಾರಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೋಟ್ ಮಾಡಿಲ್ಲ ಹೋಗಿ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ ವೋಟ್ ಮಾಡಿ ನಿಮ್ಮ ಫೇವ್ರೇಟ್ ಸ್ಪರ್ಧಿಗೆ. ಹಾಗೆ ಫಿನಾಲೆ ವಾರದ ಮೊದಲ ದಿನದ ವೋಟಿಂಗ್ ರಿಸಲ್ಟ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿರೋದು hanumantha ಲಂಬಾಣಿ. ಮಂಗಳವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಇವ್ರಿಗೆ ಬಂದಿರೋ ವೋಟು ಇಪ್ಪತ್ತೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ನೂರ ಎಂಬತ್ತೇಳು ವೋಟ್ ಬಂದಿದೆ. ಹಾಗೆ ಇನ್ನು ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಯಾರೆಲ್ಲ ವೋಟ್ ಮಾಡಿಲ್ಲ ಹೋಗಿ ವೋಟ್ ಮಾಡಿ. ಹಾಗೆ ಇವರಿಗೆ ನೋಡ್ತಾ ಇದ್ರೆ ವೋಟ್ಗಳು ಕ್ರೋರ್ ಮೇಲೆ ವೋಟ್ ಬರುತ್ತೆ ಅಂತಾನೆ ಹೇಳ್ಬೋದು.
hanumantha
ಲಂಬಾಣಿ ಅವರಿಗೆ ತುಂಬಾನೇ ಫ್ಯಾನ್ಸ್ ಇದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ವೋಟಿಂಗ್ ಲೈನ್ ಕ್ಲೋಸ್ ಆಗೋಷ್ಟರಲ್ಲಿಗೆ ಕೋಟಿ ಮೇಲೇನೆ ವೋಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಜನ ವೋಟ್ ಹಾಕ್ತಿದ್ದಾರೆ, ಅಷ್ಟು ಜನ ಫ್ಯಾನ್ಸ್ ನ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು hanumantha ಅವರು. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗೋಕೆ ಎಲ್ಲಾ ತರದ ಅರ್ಹತೆ ಇದೆ ಇವರಿಗೆ. ಟಾಸ್ಕ್, ಪರ್ಸನಾಲಿಟಿ, ಕಿಚ್ಚನ ಚಪ್ಪಾಳೆ, ಕಳಪೆ, ಕ್ಯಾಪ್ಟನ್ ಹಾಗೆ ಎಂಟರ್ಟೈನ್ಮೆಂಟ್ ಅಲ್ಲೂ ನಂಬರ್ ಒನ್ ಅಂತಾನೆ ಹೇಳ್ಬೋದು. ಇನ್ನು ಸೆಕೆಂಡ್ನೇ ಪ್ಲೇಸ್ ಅಲ್ಲಿ ಇರೋದು ಫಿನಾಲೆ ವಾರದ ಮೊದಲ ದಿನದಿಂದ ವೋಟಿಂಗ್ ರಿಸಲ್ಟ್ ಅಲ್ಲಿ trivikram ಅವರು ಸೆಕೆಂಡ್ನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇವ್ರಿಗೆ ಬಂದಿರೋ ವೋಟು ನಿನ್ನೆಯಿಂದ ಇಪ್ಪತ್ತು ಲಕ್ಷದ ತೊಂಬತ್ತಾರು ಸಾವಿರದ ಏಳ್ನೂರ ಮೂವತ್ತೈದು ವೋಟ್ ಬಂದಿದೆ. ಹಾಗೆ trivikram ಅವರಿಗೆ ನಿನ್ನೆಯಿಂದನೂ ಒಳ್ಳೆ ವೋಟ್ ಬರ್ತಿದೆ ಅಂತಾನೆ ಹೇಳ್ಬೋದು. ಇವರಿಗೂ ವೋಟಿಂಗ್ ಲೈನ್ ಕ್ಲೋಸ್ ಆಗೋಷ್ಟರಲ್ಲಿ ಕೋರ್ ಮೇಲೆ ವೋಟ್ ಬರುತ್ತೆ. ನೋಡ್ತಾ ಇರಿ, ಲಾಸ್ಟಿಗೆ ಸುದೀಪ್ ಸರ್ ಹೇಳ್ತಾರೆ ಇಷ್ಟು ಕೋಟಿ ಮೇಲೆ ಬಂದಿದೆ ವೋಟು ಅಂತ. ಅಷ್ಟು ವೋಟ್ ಬರ್ತಾ ಇದೆ hanumantha ಮತ್ತೆ trivikram ಅವರಿಗೆ. ಇವರಿಗೂ ಅಷ್ಟೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗೋಕೆ ಎಲ್ಲಾ ತರಹದ ಅರ್ಹತೆ ಇದೆ. ಉತ್ತಮ ಕ್ಯಾಪ್ಟನ್, ಟಾಸ್ಕ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ಆಟ ಆಡಿದ್ದಾರೆ. ಆದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದಾಗ ಅವರು ಹೇಳಿದ ಮಾತನ್ನ ಒಪ್ಕೊಳ್ಳೋದಿಲ್ಲ, ಅದರಿಂದ ಸ್ವಲ್ಪ ನೆಗೆಟಿವ್ ಆಗಿ ಕಾಣ್ಬೋದು. ಬಟ್ ವೋಟ್ ಮಾತ್ರ ಸಖತ್ತಾಗಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಇವರಿಗೆ ತುಂಬಾ ಜನ ಫ್ಯಾನ್ಸು ಇದ್ದಾರೆ. ಇನ್ನ ಥರ್ಡ್ ಪ್ಲೇಸ್ ಅಲ್ಲಿ ಇರೋದು mokshitha pai ಅವರು. ಇವರಿಗೆ ಮಂಗಳವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಹತ್ತೊಂಬತ್ತು ಲಕ್ಷದ ಎಂಬತ್ಮೂರು ಸಾವಿರದ ಆರುನೂರ ಎಂಬತ್ತು ವೋಟ್ ಬಂದಿದೆ. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ ಮಹಿಳಾ ಸ್ಪರ್ಧಿ ಅಂದ್ರೆ mokshitha pai ಅವರು. ಇವರು ಅಷ್ಟರಿಂದ ಪರ್ಸನಾಲಿಟಿಗೆ ತುಂಬಾ ಫೇಮಸ್ ಆದ ಸ್ಪರ್ಧಿ ಇವರು. ವ್ಯಕ್ತಿತ್ವದಿಂದ ತುಂಬಾ ಫ್ಯಾನ್ಸ್ ಆಗಿದ್ದಾರೆ ಇವರಿಗೆ. ಹಾಗೆ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಉತ್ತಮ ಸಿಕ್ಕಿದೆ. ಬಟ್ ಈ ವಾರ ಎಷ್ಟು ವೋಟ್ ಮಾಡಿದ್ರು ಸಾಲಲ್ಲ, ಹೆಚ್ಚು ವೋಟ್ ಮಾಡಿ ಈ ರಿಸಲ್ಟ್ ಹೀಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಲೈನ್ ಓಪನ್ ಇರುತ್ತೆ, ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸೊ ವೋಟಿಂಗ್ ರಿಸಲ್ಟ್ ಅಲ್ಲಿ ವ್ಯತ್ಯಾಸ ಆಗ್ಬೋದು. ಹಾಗೆ ಈ ಮೂರ್ ಜನ ವೋಟಿಂಗ್ ರಿಸಲ್ಟ್ ನೋಡ್ತಾ ಇದ್ರೆ hanumantha, trivikram ಹಾಗೆ mokshitha pai ಅವರು ಇವರೇ ಟಾಪ್ ತ್ರೀ ಅಲ್ಲಿ ಬರ್ತಾರಾ ಅಂತ ಅನ್ಸ್ತಿದೆ, ನೋಡೋಣ.
ಹಾಗೆ ಫೋರ್ತ್ ಪ್ಲೇಸ್ ಅಲ್ಲಿ ಇರೋದು bhavyagowda ಅವರು. ಸೊ ಮಂಗಳವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವ್ರಿಗೆ ಬಂದಿರೋ ವೋಟು ಹನ್ನೆರಡು ಲಕ್ಷದ ಎಂಬತ್ಮೂರು ಸಾವಿರದ ಆರುನೂರ ಎಂಬತ್ತು ವೋಟ್ ಬಂದಿದೆ. ಇವರು ಅಷ್ಟೇ ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಕಳಪೆ ಉತ್ತಮ, ಹಾಗೆ ಮೂರು ಬಾರಿ ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ನಿನ್ನೆ ಎಪಿಸೋಡ್ ನಲ್ಲಿ ತುಂಬಾ ದುರಾಂಕಾರದಿಂದ ಮಾತನಾಡಿದ್ರು ಅಂತಾನೆ ಹೇಳ್ಬೋದು. ಇದರಿಂದ ಕೆಲವಷ್ಟು ಜನಗಳಿಗೆ ಇವರ ಆಕ್ಟಿಟ್ಯೂಡೇ ಇಷ್ಟ ಆಗಲ್ಲ. ಇವರು ಮಾತಾಡುವ ರೀತಿಯಿಂದನೇ ನೆಗೆಟಿವ್ ಆಗ್ತಾರೆ. ಅದನ್ನ ಬಿಟ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗೋಕೆ ಎಲ್ಲಾ ತರಹದ ಅರ್ಹತೆ ಇದೆ ಇವರಿಗೆ ಮಹಿಳಾ ಸ್ಪರ್ಧೆಯಲ್ಲಿ. ಇನ್ನು ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು ugram manju ಅವರು. ಇವರಿಗೆ ಮಂಗಳವಾರ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದಿರೋ ಮೊತ್ತ ಅಂದ್ರೆ ಹನ್ನೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರ್ನೂರ ಐವತ್ತು ವೋಟ್ ಬಂದಿದೆ. ಇವರಿಗೂ ಅಷ್ಟೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗೋಕೆ ಎಲ್ಲಾ ತರಹದ ಅರ್ಹತೆ, ಕಿಚ್ಚನ ಚಪ್ಪಾಳೆ, ಕ್ಯಾಪ್ಟನ್, ಕಳಪೆ ಎಲ್ಲವೂ ಸಿಕ್ಕಿದೆ. ನಿನ್ನೆ ಎಪಿಸೋಡ್ ಅಲ್ಲಿ ಇದ್ದ ಎನರ್ಜಿ ಕೆಲವೊಂದು ವಾರದ ಹಿಂದೆನೆ ಇದ್ದಿದ್ರೆ ಇನ್ನೂ ಮಂಜಣ್ಣ ಅವರು ಟಾಪ್ ಅಲ್ಲಿ ಇರ್ತಿದ್ರು ಅಂತ ನನ್ನ ಅನಿಸಿಕೆ. ಗೌತಮಿ ಹೋಗಿದ್ದಕ್ಕೆ ಇಷ್ಟು ರೊಚ್ಚೆಗೆದ್ರ ಅಂತ ನನಗೆ ಅನಿಸ್ತು. ಇನ್ನು ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಇರೋದು ಬುಜ್ಜಿ ಅಲಿಯಾಸ್ ರಜತ್ ಅವರು. ಇವರಿಗೆ ಎಂಟು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ನಲವತ್ತೆರಡು ವೋಟ್ ಬಂದಿದೆ. ಹಾಗೆ ಐವತ್ತು ಡೇಸ್ ಆದ್ಮೇಲೆ ಬಂದು ಫಿನಾಲೆ ವೀಕಿಗೆ ಎಂಟ್ರಿ ಆಗಿರುವ first contestant of Bigg Boss Kannada history ಅಂತಾನೆ ಹೇಳ್ಬೋದು ರಜತ್ ಅವರು. ಇವರು ಅಷ್ಟೇ ಟಾಸ್ಕ್ ನಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಹಾಗೆ ಇವರು ಬಿಗ್ ಬಾಸ್ ಬರದೇ ಹೋಗಿದ್ರೆ ಈ ಸೀಸನ್ ತುಂಬಾನೇ ಬೋರ್ ಆಗ್ತಿತ್ತು. ನಿನ್ನೆ ಎಪಿಸೋಡ್ ನಲ್ಲಿ ರಜತ್ ಹಾಗೂ ಭವ್ಯ ಅವರು ಇಬ್ರದ್ದು ತುಂಬಾ ಓವರ್ ಆಯ್ತು. ಕೊನೆ ದಿನದಲ್ಲಿ ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಹಾಗೆ ಅದ್ರ ಮೇಲೆ ನೋಡಿ ಜನಗಳು ವೋಟ್ ಹಾಕೋದು. ಇಷ್ಟು ದಿನ ವೋಟ್ ಮಾಡಿ ಅಂತ ನಾನು ಹೇಳಿಲ್ಲ, ಯಾಕಂದ್ರೆ ವೋಟ್ ಮ್ಯಾಟ್ರೇ ಆಗ್ತಾ ಇರ್ಲಿಲ್ಲ. ಪರ್ಫಾರ್ಮೆನ್ಸ್ ಮಾತ್ರ ಬಿಗ್ ಬಾಸ್ ಟೀಮಿಗೆ ಮ್ಯಾಟ್ರ್ ಆಗ್ತಾ ಇತ್ತು. ಆದ್ರೆ ಇನ್ ಮುಂದೆ ವೋಟ್ ತುಂಬಾನೇ ಮ್ಯಾಟ್ರ್ ಆಗುತ್ತೆ. ಹಾಗೆ ಇಷ್ಟ ಇದ್ದವರು ಈಗ ನಿಮ್ಮ ಫೇವ್ರೆಟ್ ಸ್ಪರ್ಧೆಗೆ ವೋಟ್ ಮಾಡುವ ಸಮಯ ಬಂದಿದೆ. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಹೋಗಿ ಯಾರೆಲ್ಲ ವೋಟ್ ಮಾಡಿಲ್ಲೋ ನಿಮ್ಮ ಫೇವ್ರೆಟ್ ಸ್ಪರ್ಧೆಗೆ ವೋಟ್ ಮಾಡಿ.